ನಮಸ್ತೆ. ನಾನ್ನೂರು ಕೋಟಿ ರೂಪಾಯಿಗಳ ದರೋಡೆ ಪ್ರಕರಣ ಬೆಳಗಾವಿಯ ಖಾನಾಪುರದ ಚೋರ್ಲಾ ಘಾಟ್ ಬಳಿ ಸಂಭವಿಸಿದಂತಹ ಒಂದು ಪ್ರಕರಣ, ದರೋಡೆ ಪ್ರಕರಣ. ಮೇಲ್ನೋಟಕ್ಕೆ ಅದು ನಾನ್ನೂರು ಕೋಟಿನೋ ಅಥವಾ ಸಾವಿರ ಕೋಟಿನೋ, ನಾನ್ನೂರ ಕೋಟಿಯ ದರೋಡೆ ಅನ್ನುವಂತಹ ಸುದ್ದಿ ಬಿತ್ತರವಾದ ಮೇಲೆ ಆ ನಂಬರ್ ಸಾವಿರದ ಗಡಿ ಮುಟ್ಟುತ್ತಾ ಇದೆ. ಸಾವಿರ ಕೋಟಿ ಯಾರದ್ದು, ಎಲ್ಲಿಂದ ತಂದ್ರು, ಅಷ್ಟೊಂದು ಹಣ ಹೇಗೆ ಇಟ್ಕೊಂಡಿದ್ರು? ನೋಡಿ, ತುಂಬಾ ಸೂಕ್ಷ್ಮವಾಗಿ ಮೂರು ರಾಜ್ಯಗಳ ಲಿಂಕ್ ಇಲ್ಲಿ ಬರ್ತಿರುವಂತದ್ದು, ಗುಜರಾತ್, ಮಹಾರಾಷ್ಟ್ರ, ಗೋವಾ. ಆದ್ರೆ ಅದು ಕರ್ನಾಟಕದಲ್ಲಿ, ಅದು ಖಾನಾಪುರದಲ್ಲಿ ದರೋಡೆ ಆಗಿರುವಂತದ್ದು. ಇದಕ್ಕೆ ಇನ್ನೂ ಒಂದು ರಾಜ್ಯದ ಲಿಂಕ್ ಕೂಡ ಬರ್ತಿದೆ, ಅದು ಆಂಧ್ರ ಪ್ರದೇಶ. ಸಿಂಪಲ್, ದರೋಡೆ ಆದ ಜಾಗ ಕರ್ನಾಟಕ, ಇಲ್ಲಿ ಬಿಜೆಪಿ ಹತ್ರ ಸರ್ಕಾರ ಇದೆ. ಗೋವಾದಲ್ಲಿ ಬಿಜೆಪಿ ಸರ್ಕಾರ, ಗುಜರಾತ್ನಲ್ಲಿ ಸುದೀರ್ಘ ಇಪ್ಪತ್ತೈದು ವರ್ಷಗಳಿಂದ ಬಿಜೆಪಿ ಸರ್ಕಾರ, ಮಹಾರಾಷ್ಟ್ರದಲ್ಲೂ ಆಲ್ಮೋಸ್ಟ್ ಹತ್ತು ಹದಿನೈದು ವರ್ಷದಿಂದ ಬಿಜೆಪಿ ಸರ್ಕಾರ ಇದೆ, ಆಂಧ್ರದಲ್ಲೂ ಕೂಡ ಎನ್ ಡಿ ಎ ಸರ್ಕಾರ ಇದೆ. ಏನಾಗ್ತಿದೆ? ನಾನ್ನೂರು ಕೋಟಿ ರೂಪಾಯಿಗಳ ದರೋಡೆ ಪ್ರಕರಣ ಹೊರಗೆ ಬಂದ ಕೂಡಲೇ ಕೇಂದ್ರದ ತನಿಖಾ ತಂಡಗಳು, ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರಬಹುದು, I T ಇರಬಹುದು, ಈ ಇಡಿ ಇರಬಹುದು, ಎರಡೂ ಕೂಡ ಸುಮೋಟೋ ಕೇಸ್ ದಾಖಲಿಸ್ಕೋಬೇಕಿತ್ತು. ಆ ಪ್ರಕರಣ ಹೊರಗೆ ಬಂದು ದೂರು ದಾಖಲಾದ ಮೇಲೂ ಕೂಡ ಇನ್ನು ಮಹಾರಾಷ್ಟ್ರ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಇಷ್ಟು ದೊಡ್ಡ ಮೊತ್ತದ ಒಂದು ದರೋಡೆ ಪ್ರಕರಣ ದಾಖಲಾದ ಕೂಡಲೇ ನೇರವಾಗಿ ತನಿಖಾ ಸಂಸ್ಥೆಗಳಿಗೆ, ಕೇಂದ್ರದ ತನಿಖಾ ಸಂಸ್ಥೆಗಳಿಗೆ ಕೊಡಬೇಕಾಗಿತ್ತು. ಯಾಕೆ ಕೊಟ್ಟಿಲ್ಲ? ಇನ್ನೂ ಮುಖ್ಯ ಅಂದ್ರೆ ಅದರಲ್ಲಿ ಇದ್ದದ್ದಂತೂ ಎರಡು ಸಾವಿರ ರೂಪಾಯಿಗಳ ನೋಟಿನ ಕಂತೆಗಳು, ಎರಡು ಕಂಟೈನರ್. ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ನರೇಂದ್ರ ಮೋದಿ ಅವರು ಅವರ ಸರ್ಕಾರ ಎರಡ್ ಸಾವಿರ ರೂಪಾಯಿ ನೋಟುಗಳನ್ನ ಬ್ಯಾನ್ ಮಾಡಿದೆ. ಹಾಗಿದ್ರೆ ಈ ಗುಜರಾತ್, ಮಹಾರಾಷ್ಟ್ರ, ಗೋವಾ ಈ ಮೂರೂ ರಾಜ್ಯಗಳಲ್ಲಿ ಬಿಜೆಪಿನೇ ಆಡಳಿತ ನಡೆಸ್ತಿದೆ. ಅಲ್ಲಿನ ಹಣ ಯಾರತ್ರ ಇತ್ತು? ಬಿಜೆಪಿ ಆಳ್ವಿಕೆ ನಡೀತಿರೋ ರಾಜ್ಯಗಳಲ್ಲಿ ಬೇಕಾದ್ರೆ ಎರಡ್ ಸಾವಿರ ರೂಪಾಯಿ ನೋಟನ್ನ ಚಲಾವಣೆ ಮಾಡಬಹುದಾ? ಪ್ರಶ್ನೆ ಉದ್ಭವಿಸುತ್ತೆ. ಇದೇ ಪ್ರಶ್ನೆಗಳನ್ನ ಇದೀಗ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಕೇಳ್ತಾ ಇದ್ದಾರೆ. ನವೆಂಬರ್ ಎಂಟು ಎರಡ್ ಸಾವಿರದ ಹದಿನಾರು ದೇಶನೇ ಬೆಚ್ಚಿ ಬೀಳ್ತು. ಕಪ್ಪು ಹಣವನ್ನ ನಾನು ಮಟ್ಟ ಹಾಕ್ತೀನಿ, ಎಲ್ಲರ ಬಳಿ ಇರೋ ಕಪ್ಪು ಹಣವನ್ನ ಕಿತ್ಕೊಂಡ್ ಬರ್ತೀನಿ.
ಸ್ವಿಸ್ ಬ್ಯಾಂಕ್ ನಲ್ಲಿರೋ ಎಲ್ಲ ದಾಖಲೆಗಳನ್ನ ಕೊಡ್ತೀನಿ ನರೇಂದ್ರ ಮೋದಿ ಅವರು ಹೇಳಿದ್ರು. ಡಿಮಾನಿಟೈಸೇಷನ್ ಮಾಡಿದ್ರು. ಅದಾಗಿ ಸರಿಸುಮಾರು ಒಂದು ದಶಕ ಆಗ್ತಿದೆ, ಮುಂದಿನ ವರ್ಷ ಬಂದ್ಬಿಟ್ರೆ ಹತ್ತು ವರ್ಷ. ಹಾಗೆಯೇ ಈ ನಾನ್ನೂರು ಸಾವಿರ ಕೋಟಿಯ ದರೋಡೆ ಯಾರ ಹಣ? ಆ ಕಪ್ಪು ಹಣ ಯಾರದ್ದು? ಯಾಕೆ ಇಲ್ಲಿ ಗುಜರಾತ್, ಮಹಾರಾಷ್ಟ್ರ, ಗೋವಾದಲ್ಲಿ ಓಡಾಡ್ತಿತ್ತು? ಒಂದು ಸಂಶಯ ಈಗ ಮೂಡ್ತಿರುವಂತದ್ದು. ಕರ್ನಾಟಕ ಸರ್ಕಾರವನ್ನ, ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಉರುಳಿಸ್ಲಿಕ್ಕೆ ಏನಾದ್ರೂ ಆ ಹಣವನ್ನ ಬಳಸುವ ಪ್ರಯತ್ನಗಳಾಗಿತ್ತ? ಸುಮಾರು ನಲವತ್ತು ಶಾಸಕರ ಖರೀದಿಗೆ ಈ ನಾನ್ನೂರು ಕೋಟಿಗೂ ಅಧಿಕ ಹಣವನ್ನ ಮೀಸಲಿಟ್ಟಿದ್ರ? ಅದು ಬೆಳಗಾವಿಗೆ ಬರ್ಬೇಕಿತ್ತ ಅಲ್ಲಿನ ಪ್ರಭಾವಿ ಒಬ್ಬರ ಕೈಗೆ ತಲುಪಿಸ್ಲಿಕ್ಕೆ? ಇವೆಲ್ಲವೂ ಕೂಡ ಅನುಮಾನ ಎದ್ದಿರುವಂತದ್ದು. ನಾನ್ನೂರು ಕೋಟಿ ಹಣ ಬರುತ್ತೆ, ಅದ್ರ ಬಗ್ಗೆ ಒಂದು ತನಿಖೆ ಆರಂಭವಾಗೋದಿಲ್ಲ ಕೇಂದ್ರ ತನಿಖಾ ಸಂಸ್ಥೆಗಳಿಂದ. ಯಾವುದೋ ಕಾಂಗ್ರೆಸ್ ಮತ್ತೊಂದು ಬಿಜೆಪಿಯೇತರ ಪಕ್ಷದ ಶಾಸಕನ ಮನೆ ಮೇಲೆ ಮುಗಿ ಬೀಳುವಂತಹ ಇಡಿ, I T ನಾನ್ನೂರು ಕೋಟಿಯ ಕಪ್ಪು ಹಣ ಬಂದಾಗ ಸೈಲೆಂಟ್ ಆಗಿ ಬಾಯಿ ಮುಚ್ಕೊಂಡು ಬಿದ್ದಿರ್ತಾವೆ ಅಂದ್ರೆ ವಿಪಕ್ಷಗಳು ಆರೋಪ ಮಾಡೋದ್ರಲ್ಲಿ ತಪ್ಪೇನಿದೆ? ಕೈಗೊಂಬೆ ತರನೇ ವರ್ತಿಸ್ತಿದ್ದಾರೆ, ಏಜೆಂಟ್ರ ತರನೇ ವರ್ತಿಸ್ತಿದ್ದಾರೆ. ಈ ನಾನ್ನೂರು ಸಾವಿರ ಕೋಟಿಯ ಅಂತರದಲ್ಲಿ ಏನೋ ಚರ್ಚೆಗಳಾಗ್ತಿದಾವಲ್ಲ, ಇಲ್ರಿ ಅದು ನಾನ್ನೂರು ಕೋಟಿ ಅಲ್ಲ ಸಾವಿರ ಕೋಟಿ ಅಂತೆ ಅಂತ. ಆ ಸಾವಿರ ಕೋಟಿಯ ಎರಡು ಸಾವಿರ ರೂಪಾಯಿ ಮುಖಬೆಲೆಯ ನೋಟುಗಳ ಕಂತೆಯನ್ನ ಇಟ್ಟುಕೊಂಡವ್ರು ಯಾರು? ಆ ಕಪ್ಪು ಹಣದ ಸಾಮ್ರಾಟ, ಶ್ರೀಮಂತ, ಕುಬೇರ ಯಾರು? ಈ ಪ್ರಶ್ನೆಗಳು ಈಗ ಉದ್ಭವಿಸಿರುವಂತದ್ದು. ಬಿಜೆಪಿಯ ಬಹುಪಾಲು ನಾಯಕರು ಮಾತಾಡ್ತಿದ್ದಾರೆ, ಕಾಂಗ್ರೆಸ್ ಬಗ್ಗೆ ಆರೋಪ ಮಾಡ್ತಿದ್ದಾರೆ. ಅರೆ, ಮೂರು ರಾಜ್ಯಗಳ ಹಣ ಅಂತ ಅಧಿಕೃತವಾಗಿ ದಾಖಲಾದ ದೂರಿನಲ್ಲಿ ಎಫ್ I R ನಲ್ಲಿ ಇರುವಂತಹ ವಿಚಾರ ಇದ್ರೂ ಕೂಡ ಕಾಂಗ್ರೆಸ್ ಬಗ್ಗೆ ಮಾತಾಡಬಾರ್ದು ಅಂತಲ್ಲ, ಯಾರ ಬೇಕಾದ್ರೂ ತಪ್ಪು ಯಾರೇ ಮಾಡಿದ್ರು ಈ ಪ್ರಕರಣದ ಹಿಂದೆ ಯಾರಿದಾರೋ ಅವರೆಲ್ರಿಗೂ ಕೂಡ ಶಿಕ್ಷೆ ಆಗ್ಲೇಬೇಕು, ಆಗತ್ತಾ ಅನ್ನೋದು ಮುಖ್ಯ ಆಗತ್ತೆ. ನೋಡಿ, ಇನ್ನೂ ಮುಖ್ಯ ಏನಂದ್ರೆ ಈ ನೀಚ ಹಣವನ್ನ, ಕೆಟ್ಟ ಕೊಳಕು ಹಣವನ್ನ, ಹೌದು ಡಿಮಾನಿಟೈಸೇಷನ್ ಬ್ಯಾನ್ ಮಾಡಿದ್ರಿಂದ ಭಯೋತ್ಪಾದಕರಿಗೆ ಈ ಹಣ ತಲುಪ್ತಿತ್ತು, ಅದು ನಿಂತೋಗಿದೆ, ಓಕೆ. ಆದ್ರೆ ಕೋಮು ಕೊಳಕು ರಾಜಕಾರಣಕ್ಕೆ ಇದು ಬಳಕೆ ಆಗ್ತಿದೆಯಲ್ಲ ಇವತ್ತು, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಚೋರ್ಲಾ ಘಾಟ್ ನಲ್ಲಿ ದರೋಡೆ ಆದಂತಹ ಹಣ ಯಾರ್ದು? ಇನ್ನೂ ಬೇಸರದ ಅಥವಾ ನೋವಿನ ಸಂಗತಿ ಅಂದ್ರೆ, ಯಾರೆಲ್ಲ ತಿರುಪತಿ ತಿಮ್ಮಪ್ಪನನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ, ಒಂದು ಭಯ ಭಕ್ತಿಯಿಂದ ಹೋಗ್ ಬರ್ತಾರೆ, ಅಲ್ಲಿನ ಲಡ್ಡಲ್ಲಿ ಬೇರೆಯ ತುಪ್ಪ ಬಳಸಿದ್ರು ಅನ್ನೋದಕ್ಕೇನೆ ಘಾಸಿಗೊಂಡಂತಹ ಭಕ್ತಾದಿಗಳು ಆ ಕ್ಷೇತ್ರವನ್ನ ಇವರು ಬ್ಲಾಕ್ ಮನಿನ ವೈಟ್ ಮಾಡಿಕೊಳ್ಳುವಂತಹ ಯಂತ್ರಾಂಗವನ್ನಾಗಿ, ಮೆಷಿನ್ ಅನ್ನಾಗಿ ಬಳಸ್ತಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಕೂಡ ಕೇಳಿ ಬರ್ತಿದೆ. ತಿರುಪತಿಯಂತಹ ಆಸ್ಥಾ ಕೇಂದ್ರವನ್ನ ಬಹು ಜನರ ಧಾರ್ಮಿಕ ಭಾವನೆಗಳ ಒಂದು ಶ್ರದ್ಧಾ ಕೇಂದ್ರವನ್ನ ಬ್ಲಾಕ್ ಮನಿನ ವೈಟ್ ಮಾಡ್ಲಿಕ್ಕೆ ಬಳಸ್ತಿದ್ದಾರೆ ಅಂದ್ರೆ ಇದರ ಹಿಂದೆ ಯಾರೇ ಇರಬಹುದು, ಅವ್ರಿಗೆ ಎಂತಹ ಶಿಕ್ಷೆ ಆಗ್ಬೇಕು, ಅಥವಾ ಜನ ಆ ಹಿಂದೆ ಇರುವಂತಹ ವ್ಯಕ್ತಿಗಳು ಯಾರು ಅನ್ನೋದು ಗೊತ್ತಾದ್ರೆ ಅವ್ರಿಗೆ ಯಾವ ರೀತಿ ತಕ್ಕ ಪಾಠ ಕಲಿಸಬಹುದು, ಎಲ್ಲವೂ ಕೂಡ ತನಿಖೆಯ ಮೂಲಕ ಹೊರಗೆ ಬರಬೇಕಿದೆ. ಆದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಕೆಡವಲಿಕ್ಕೂ ಕೂಡ ಈ ಹಣವನ್ನ ಬಳಸಿಕೊಳ್ಳುವ ನಲವತ್ತು ಶಾಸಕರನ್ನ ಖರೀದಿಸುವಂತಹ ಪ್ರಯತ್ನದ ಭಾಗವಾಗಿತ್ತು ಅನ್ನೋ ಸಂಶಯ ಏನಿದೆ ಅದು ಕೂಡ ನಂಬೋ ರೀತಿಯಲ್ಲೇ ಇದೆ. ನಾನ್ನೂರು ಕೋಟಿ ರೂಪಾಯಿಗಳ ಕಂತೆ ಕಂತೆ ಹಣ, ಕಪ್ಪು ಹಣದ ಬಗ್ಗೆ ಹಿಂದೆ ಮುಂದೆ ಯಾರಿದ್ದಾರೆ ಅನ್ನೋದನ್ನು ತನಿಖೆ ನಡೆಸೋದಕ್ಕೆ ಹಿಂದೇಟು ಆಗ್ತಿರುವಂತಹ ಸರ್ಕಾರಗಳು ಅದು ಯಾವುದೇ ಇರಬಹುದು. ಕಪ್ಪು ಹಣವನ್ನ ಮಟ್ಟ ಹಾಕ್ತೀನಿ, ಆ ಕಪ್ಪು ಹಣ ಇಟ್ಕೊಂಡಿರೋರ ಎಲ್ಲ ದಾಖಲೆಗಳನ್ನ ತಂದು ಬಿಸಾಕ್ತೀನಿ ಒಬ್ಬೊಬ್ಬರ ಅಕೌಂಟ್ಗೆ ಹದಿನೈದು ಲಕ್ಷ ಕಾಂಗ್ರೆಸ್ ಆರೋಪ ಮಾಡ್ತಿರೋ ರೀತಿಲಿ ಏನ್ ಪ್ರಯೋಜನ ಬಂತು? ಈಗ ಹತ್ತೊಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಎರಡ್ ಸಾವಿರ ರೂಪಾಯಿ ನೋಟ್ ಬ್ಯಾನ್ ಆಗಿದೆ, ಆಲ್ಮೋಸ್ಟ್ ಎರಡು ವರ್ಷದ ಮೇಲಾಗೋಗಿದೆ. ಇನ್ನೂ ಎರಡ್ ಸಾವಿರದ ನೋಟುಗಳನ್ನ ಕಂತೆ ಕಂತೆ ಎರಡೆರಡು ಕಂಟೈನರ್ಗಳಲ್ಲಿ ಇಟ್ಕೊಂಡಿದ್ದಾರೆ ಅಂದ್ರೆ ಇನ್ನು ಎಂತಹ ಭ್ರಷ್ಟರು, ನೀಚರು, ದಗಾಕೋರರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದಾರೆ. ಅಂತವ್ರನ್ನ ಇವತ್ತು ಯಾರ್ಯಾರು ರಕ್ಷಿಸ್ತಿದ್ದಾರೆ? ಯಾರೋ ಒಬ್ರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದಿದ್ರೆ ನಂಗೆ ಚಿತ್ರಹಿಂಸೆ ಕೊಟ್ರು ಕಿಡ್ನಾಪ್ ಮಾಡಿ ಅಂತ ಈ ಕೇಸೇ ಹೊರಗೆ ಬರ್ತಿರ್ಲಿಲ್ವಲ್ಲ. ಮುಖ್ಯ ಅಂದ್ರೆ ತಿರುಪತಿಯಂತಹ ತಿರುಪತಿಯನ್ನ ಶ್ರದ್ಧಾ ಕೇಂದ್ರವನ್ನ ಇವರು ಬ್ಲಾಕ್ ಮನಿಯನ್ನ ವೈಟ್ ಮನಿ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ತಿದ್ದಾರೆ ಅಂದ್ರೆ ಇನ್ನು ಮುಂದೆ ಆ ದೇವರ ಕೇಂದ್ರಗಳನ್ನು ಕೂಡ ಇವರು ಇವರ ಕೋಮು ಕೊಳಕು ರಾಜಕಾರಣಕ್ಕೆ ಬಳಸ್ಕೊಳ್ತಿದ್ದಾರೆ ಅಂದ್ರೆ ಜನ ಹೇಗ್ ನೋಡ್ಬೇಕಿದೆ? ಕಮೆಂಟ್ ಮಾಡಿ.
ಒಂದು ಗುಜರಾತ್ ಲಿಂಕ್ ಇದೆ, ಮಹಾರಾಷ್ಟ್ರ ಲಿಂಕ್ ಇದೆ, ಗೋವಾ ಲಿಂಕ್ ಇದೆ. ಮೂರರಲ್ಲೂ ಕೂಡ ಯಾರ ಸರ್ಕಾರ ಇರೋದು? ಗುಜರಾತ್ನಲ್ಲಿ ಬಿಜೆಪಿ ಸರ್ಕಾರ ಇಪ್ಪತ್ತೈದು ವರ್ಷದಿಂದ ಇದೆ. ಕಳೆದ ಹತ್ತು ಹದಿನೈದು ವರ್ಷದಿಂದ ಮಹಾರಾಷ್ಟ್ರದಲ್ಲೇ ಅವ್ರ ಸರ್ಕಾರ ಇದೆ. ಗೋವಾನಲ್ಲಿ ಕೂಡ ಅದೇ ಪರಿಸ್ಥಿತಿ. ಈಗ ಇವೆಲ್ಲನೂ ಕೂಡ ಹೇಗೆ ಸರ್ಕಾರದ ಮೂಗ್ ಕೆಳಗಡೆ ನಡೀತಾ ಇದೆ?